ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಎಸ್ಐಟಿ ಪೊಲೀಸ್ ಸ್ಟೈಲ್ನಲ್ಲಿ ನಡೆಯುತ್ತೆ ತನಿಖೆ. ಇಲ್ಲಿವರೆಗೂ ನಡೆದಿದ್ದ ತನಿಖೆಯ ಹಾದಿನೇ ಬೇರೆ, ಈಗ ಪೊಲೀಸರ ಸ್ಟೈಲ್ನಲ್ಲೇ ತನಿಖೆ ನಡೆಯುತ್ತೆ. ಆರಂಭಿಕ ಹಂತದಲ್ಲಿ ಹಲವರಿಗೆ ನೋಟಿಸ್ ನೀಡೋ ಸಾಧ್ಯತೆ. ಈತನ ಸಂಪರ್ಕದಲ್ಲಿ ಇದ್ದವರ ಎದೆಯಲ್ಲಿ ಈಗ ಡವ ಡವ ಶುರುವಾಗಿದೆ. ನಮಗೆ ಯಾವಾಗ ನೋಟಿಸ್ ಬಂದ್ಬಿಡುತ್ತೋ, ನಾವು ತನಿಖೆಗೆ ಹೋಗ್ಬೇಕು ಅಂತ. ನಾಳೆ ಚಿನ್ನಯ್ಯ ಬಳಿಕ ಬಿ ಎನ್ ಎಸ್ ಆತನಿಂದ ನೂರ ಎಂಬತ್ಮೂರು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿಕೊಳ್ತಾರೆ. ಅಂದ್ರೆ ಇಲ್ಲಿವರೆಗೂ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನಿತ್ತು ಅದು ಈಗ ಭಾರತೀಯ ಸಂಹಿತೆ ಪ್ರಕಾರ ಹೊಸದಾಗಿ ಆಗಿರುವಂತಹ ಕಾನೂನಿನ ಪ್ರಕಾರ ನೂರ ಎಂಬತ್ಮೂರು ಆಗಿದೆ ಸ್ಟೇಟ್ಮೆಂಟ್. ಅದನ್ನ ದಾಖಲು ಮಾಡೋ ಸಾಧ್ಯತೆ ಇದೆ. ಇನ್ನು ಟ್ರಯಲ್ ನ್ಯಾಯಾಧೀಶರ ಎದುರು ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ತಾರೆ. ಅದೇ ಈ ಹಿಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತ ಏನಿತ್ತು ಅದು ಈಗ ಒನ್ ಏಯ್ಟಿ ತ್ರೀ ಆಗಿದೆ. ಆ ಹೇಳಿಕೆಯನ್ನ ದಾಖಲು ಮಾಡೋ ಸಾಧ್ಯತೆ ಇದೆ. ಹಾಗಾಗಿ ನಾಳೆ ಪ್ರಧಾನ ನ್ಯಾಯಾಧೀಶರ ಎದುರು ಹೇಳಿಕೆ ದಾಖಲಿಸುವಂತ ಸಾಧ್ಯತೆ ಇದೆ. ಅದಕ್ಕೂ ಮುನ್ನ ಆರೋಪಿಗಳಿಗೆ ನೋಟಿಸ್ ನೀಡಿ ವಿಚಾರಣೆ ಮಾಡಲಾಗುತ್ತೆ. ಕಾರಣ ಈತನ ಸಹಚರರು ಯಾರ್ಯಾರು, ಈತನ ಜೊತೆಗೆ ಯಾರ್ಯಾರು ಶಾಮೀಲಾಗಿದ್ರು, ಈ ರೀತಿ ಹೇಳಬೇಕು ಅಂತ ಬ್ರೈನ್ ವಾಶ್ ಮಾಡಿದ್ಯಾರು, ಆತನ ಸಂಪರ್ಕದಲ್ಲಿ ಇದ್ದವ್ರು ಯಾರು, ಆಶ್ರಯ ಕೊಟ್ಟವ್ರು ಯಾರು, ಅವರೆಲ್ಲರನ್ನೂ ಕೂಡ ಕರೆಸಿ ವಿಚಾರಣೆ ಮಾಡ್ಬೇಕಲ್ಲ. ಮೊದಲನೇದಾಗಿ ನೋಟಿಸ್ ಅನ್ನ ಕೊಡ್ತಾರೆ. ಪೊಲೀಸರ ಸ್ಟೈಲ್ನಲ್ಲಿ ಇನ್ ಮುಂದೆ ತನಿಖೆ ಶುರುವಾಗುತ್ತೆ. ಅವರನ್ನ ಡ್ರಿಲ್ ಮಾಡ್ತಾರೆ. ಇಲ್ಲಿವರೆಗೂ ನಡೆದಿದ್ದು ಶೋಧಕ್ಕಾಗಿ ಕಾರ್ಯಾಚರಣೆ, ಅಂದ್ರೆ ಹೂತಿಟ್ಟ ಹೆಣವನ್ನ ಹುಡುಕ್ಬೇಕು ಅನ್ನುವಂಥ ಕಾರಣಕ್ಕೆ ಆ ಧಾರ್ಮಿಕ ಕ್ಷೇತ್ರದಲ್ಲಿ ಅಥವಾ ಆ ನೇತ್ರಾವತಿ ನದಿ ದಡದಲ್ಲಿ ಕಾರ್ಯಾಚರಣೆ ನಡೀತಾ ಇತ್ತು. ಇನ್ಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇಲ್ಲಿವರೆಗೂ ಕೂಡ ಶೋಧ ಕಾರ್ಯ ನಡೀತಾ ಇತ್ತು, ಹೂತಿಟ್ಟ ಶವಗಳು ಸಿಗುತ್ತೆ ಅನ್ನುವಂತ ಕಾರ್ಯಾಚರಣೆ ಮಾಡ್ತಿದ್ರು. ಆದ್ರೀಗ ಈ ದೂರುದಾರ ಅಥವಾ ಅನಾಮಿಕ ಅಂತ ಅನ್ನಿಸ್ಕೊಳ್ತಾ ಇದ್ದ ಈಗ ಚಿನ್ನಯ್ಯ ಅಂತ ಗೊತ್ತಾಗಿದೆ. ಆತನ ಸಂಪರ್ಕದಲ್ಲಿದ್ದವ್ರಿಗೂ ಕೂಡ ಸಂಕಷ್ಟ ಎದುರಾಗೋ ಸಾಧ್ಯತೆ.
ಆ ಸೌಖ್ಯ ಹೌದು. ಆ ಈತ ಈಗ ಮೊದಲಿಗೆ ಹೇಳಿರೋದು ನಾನು ಕೇವಲ ಪಾತ್ರಧಾರಿ ಮಾತ್ರ ಅಂತ. ನಾನು ಕೇವಲ ಒಬ್ಬ ಪಾತ್ರಧಾರಿ, ನಂಗೆ ಬೇರೆ ಬೇರೆ ಆಮಿಷಗಳನ್ನ ನೀಡಿ ಕರೆತಂದ್ರು, ನಾನು ಆ ಈ ತರ ಮಾಡಿದೆ ಅಂತ ಆತ ಹೇಳಿದ್ದಾನೆ. ಹಾಗಾಗಿ ಸೂತ್ರಧಾರಿಗಳದ್ದೇ ಇಲ್ಲಿ ಪ್ಲಾನಿಂಗ್ ಇರುವಂತದ್ದು. ಇಡೀ ಬುರುಡೆಯ ಕತೆ ಏನಿದೆ ಅದು ಈ ಚಿನ್ನಯ್ಯ ಕಟ್ಟಿರೋದಲ್ಲ, ಆತ ಹೇಳಿರೋದು ಮಾತ್ರ. ಸೊ ಬುರುಡೆಯ ಕತೆ ಕಟ್ಟಿದವರು ಯಾರು, ಆತನಿಗೆ ಸಹಕಾರವನ್ನ ನೀಡಿದಂತವರು ಯಾರು ಅನ್ನುವಂಥ ರೀತಿಯಲ್ಲಿ ತನಿಖೆ ಆರಂಭವಾಗಿದೆ. ಈಗ ತಾನಾಸಿ ಆತನ ಸಹೋದರನೇ ನಿನ್ನೆ ವಿಚಾರಣೆಗೆ ಒಳಪಡಿಸಿದ್ದಾರೆ, ಆತನಿಂದಲೂ ಕೂಡ ಒಂದಿಷ್ಟು ಮಾಹಿತಿ ಪಡೆದಿದ್ದಾರೆ. ಸೊ ಇದಾದ ಬಳಿಕ ಆತನಿಗೆ ಆಶ್ರಯ ನೀಡಿದಂತವರು, ಫಾರ್ ಎಕ್ಸಾಂಪಲ್ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಇಂತ ಅನೇಕರಿಗೆ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ ಎಸ್ ಐ ಟಿ. ಯಾಕಂದ್ರೆ ಎಸ್ ಐ ಟಿ ಇಷ್ಟು ದಿನ ಆತನನ್ನ ಬಹಳ ಕೇರ್ಫುಲ್ ಆಗಿ, ಬಹಳ ರೆಸ್ಪೆಕ್ಟ್ಫುಲ್ ಆಗಿ ತನಿಖೆಗೆ ಒಳಪಡಿಸ್ತಾ ಇದ್ರು, ಅವರನ್ನ ಕರ್ಕೊಂಡು ಹೋಗ್ಕೊ ಹೋಗೋದೆಲ್ಲ ಬರ್ತಾ ಮಾಡ್ತಾ ಇದ್ರು. ಆದ್ರೆ ಯಾವಾಗ ಈ ಪ್ರಕರಣ ಸುಳ್ಳು, ಪ್ರಮುಖವಾಗಿ ಆತ ತೆಗೆದುಕೊಂಡು ಬಂದಂತಹ ಬುರುಡೆಯ ಕತೆ ಸುಳ್ಳು ಅನ್ನುವಂಥದ್ದು ಗೊತ್ತಾಯ್ತು, ಈ ಬಳಿಕ ಈಗ ಪೊಲೀಸ್ ಸ್ಟೈಲ್ ನಲ್ಲೇ ಆತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಎಸ್ ಐ ಟಿಗೆ ಒಂದು ಠಾಣೆ ಅಧಿಕಾರವನ್ನ ಕೂಡ ನೀಡಲಾಗಿದೆ. ಹಾಗಾಗಿ ಪೊಲೀಸ್ ಸ್ಟೈಲ್ ನಲ್ಲಿ ಮುಂದಿನ ಒಂದು ವಿಚಾರಣೆ ಆರಂಭವಾಗುತ್ತೆ. ಎಲ್ಲರಿಗೂ ಕೂಡ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಇವತ್ತು ಇನ್ನಷ್ಟು ಆತನಿಂದ ಮಾಹಿತಿಯನ್ನ ಪಡೆದುಕೊಳ್ತಾರೆ, ಸಾಕಷ್ಟು ಡ್ರಿಲ್ ಮಾಡ್ತಾರೆ. ಈ ಮೂವರ ಭಾಗಿದಾರಿಕೆ ಏನು, ಅವರು ನಿನ್ನನ್ನ ಯಾವ ತರ ಕಾಂಟ್ಯಾಕ್ಟ್ ಆದ್ರು, ಅವರು ನಿನ್ಗೆ ಏನೆಲ್ಲ ಹೇಳ್ಕೊಟ್ರು, ಏನೆಲ್ಲ ಘಟನಾವಳಿಗಳು ಆಯ್ತು, ಆ ಈ ಬುರುಡೆಯನ್ನ ತೆಗೆದುಕೊಂಡು ಬಂದಂತ ಸಂದರ್ಭ ಅವ್ರು ನಿನ್ನ ಕೈ ಹತ್ರ ಏನ್ ಹೇಳಿದ್ರು, ಅದನ್ನ ಎಲ್ಲಿಂದ ತಂದಿದ್ರು ಅನ್ನುವಂತ ರೀತಿಯ ವಿಚಾರಣೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಮತ್ತು ಈತನ ಒನ್ ಏಯ್ಟಿ ತ್ರೀ ಅಂದ್ರೆ ಒನ್ ಸಿಕ್ಸ್ಟಿ ಫೋರ್ ಏನಿತ್ತು, ಈಗ ಬಿ ಎನ್ ಎಸ್ ಅಡಿಯಲ್ಲಿ ಅದು ಒನ್ ಏಯ್ಟಿ ತ್ರೀ ಹೇಳಿಕೆ ಆಗಿದೆ. ಸೊ ಆ ಹೇಳಿಕೆಯನ್ನ ಸೋಮವಾರ ಅಂದ್ರೆ ನಾಳೆ ದಾಖಲು ಮಾಡುವಂತ ಸಾಧ್ಯತೆ ಇದೆ. ಆ ಟ್ರಯಲ್ ನ್ಯಾಯಾಧೀಶರ ಮುಂದೆ ಅದನ್ನು ಮಾಡೋದು ಕಷ್ಟ ಇಲ್ಲ. ಹಾಗಾಗಿ ನಾಳೆ ಪ್ರಧಾನ ನ್ಯಾಯಾಧೀಶರ ಎದುರಿಗೆ ಅವರನ್ನ ಆ ದಾಖಲು ಮಾಡಿ ಇವರನ್ನ ವಿಚಾರಣೆಗೆ ಪಡೆದು, ಕೇವಲ ಈತ ಮಾತ್ರ ಅಲ್ಲ, ಈ ವಿಚಾರದಲ್ಲಿ ಈ ಪ್ರಕರಣದಲ್ಲಿ ಆ ಒಂದು ನಕಲಿ ಬುರುಡೆಯನ್ನ ತೆಗೆದುಕೊಂಡು ಬಂದು ಏನು ಧರ್ಮಸ್ಥಳ ಗ್ರಾಮದಲ್ಲಿ ಹೂತು ಹಾಕಲಾಗಿತ್ತು, ಅದನ್ನ ನಾನು ಅಗೆದು ತೆಗೆದು ತೆಗೆದು ಏನು ಹೇಳಲಾಗಿತ್ತು ಆ ಪ್ರಕರಣ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಜನರು ವಶಕ್ಕೆ, ಎಸ್ ಐ ಟಿ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ಗಂಭೀರವಾದ ಕ್ರಮಗಳು ಆತನ ಅವರ ವಿರುದ್ಧ, ಯಾಕಂದ್ರೆ ಕಾನೂನಿನಲ್ಲೂ ಕೂಡ ಅಪರಾಧ ಮಾಡುವವರಿಗಿಂತಲೂ ಕೂಡ ಪ್ರಚೋದನೆ ಮಾಡುವವರ ವಿರುದ್ಧ ಹೆಚ್ಚಿನ ಕ್ರಮ ಆಗ್ಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಇದನ್ನ ಪ್ಲಾನ್ ಮಾಡಿ, ಸ್ಕ್ರೀನ್ ಪ್ಲೇ ಕ್ರಿಯೇಟ್ ಮಾಡಿ, ಪಶ್ಚಾತ್ತಾಪ ಪತ್ರವನ್ನ ಬರೆದು ಅದರಲ್ಲಿ ಭಯಾನಕ ಘಟನೆಗಳನ್ನ ಉಲ್ಲೇಖಿಸಿ ಜನರ ಮನವನ್ನ ಕಲುಕಿಸಿ, ಆ ಏನು ಭಾವನೆಗಳನ್ನ ಕೆರಿಸಿ ಕೆರಳಿಸಿ ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಏನು ಸದ್ದು ಸುದ್ದಿಯನ್ನ ಮಾಡೋದಕ್ಕೆ ಇವರು ಒಂದು ಪ್ಲಾನ್ ಮಾಡಿದ್ರು, ಆ ಹಿಂದೆ ಇರುವಂತಹ ಸೂತ್ರಧಾರಿಗಳು, ಅವರ ಉದ್ದೇಶ ಮತ್ತು ಎಲ್ಲಿಂದ ಈ ಅಸ್ಥಿಪಂಜರವನ್ನ ಅವರು ತಂದ್ರು. ಈಗ ಮೇಲ್ನೋಟಕ್ಕೆ ಅವರು ಬೆಂಗಳೂರಿಂದ ತಂದಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಇದೆ, ಮತ್ತು ಅವರು ಕೇಳಿದ್ದೊಂದು ಅವರಿಗೆ ಸಿಕ್ಕಿದ್ದು ಇನ್ನೊಂದು ಅನ್ನುವಂತ ರೀತಿಯ ಮಾಹಿತಿಗಳು ಕೂಡ ಇದೆ. ಕೇವಲ ಒಂದು ಅಸ್ಥಿಪಂಜರ ಮಾತ್ರ ಅಲ್ಲ, ಇನ್ನೊಂದು ಕೂಡ ತಂದಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಸೊ ಈ ಎಲ್ಲಾ ಮಾಹಿತಿಗಳು ಮೇಲ್ಮೇಲೆಗೆ ಆತ ಚಿನ್ನಯ್ಯ ಅವರಿಗೆ ಮಾಹಿತಿ ಕೊಟ್ಟಿರೋದು. ಹಾಗಾಗಿ ಇವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ ಸಂದರ್ಭ ಅದರ ಸತ್ಯಾಂಶ ಹೊರಬರುತ್ತೆ. ಹಾಗಾಗಿ ಇವತ್ತು ದಿನ ಪೂರ್ತಿ ಈತನನ್ನ ಬಹಳ ವಿಚಾರಣೆಗೆ ಒಳಪಡಿಸಿ ಇವತ್ತು ಸಂಜೆ ಅಥವಾ ನಾಳೆಯ ಬಳಿಕ ಈತನಿಗೆ ಸಹಕಾರ ಆಶ್ರಯವನ್ನ ಕೊಟ್ಟವರಿಗೂ ಕೂಡ ಎಸ್ ಐ ಟಿ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಈಗ ಒಂದು ಇಷ್ಟು ದಿನ ನಡೆದಂತಹ ಒಂದು ತನಿಖೆ ಹಾದಿ ಬೇರೆನೆ, ಇನ್ನು ಮುಂದೆ ಆಗುವಂತದ್ದು ಬೇರೆನೆ. ಇದು ಕೂಡ ಬಹಳ ರೋಚಕವಾಗಿದೆ. ಇವರ ಕತೆ ಏನು, ಇವರ ಉದ್ದೇಶ ಏನು, ಕೇವಲ ಟಾರ್ಗೆಟ್ ಧರ್ಮಸ್ಥಳನ ಅಥವಾ ಟಾರ್ಗೆಟ್ ವೀರೇಂದ್ರ ಹೆಗ್ಡೆನ ಅನ್ನುವಂತ ರೀತಿಯ ಅನುಮಾನಗಳು ಕೂಡ ಇರೋದು. ಸೊ ಇದನ್ನ ಸಂಪೂರ್ಣವಾಗಿ ಭೇದಿಸೋದಕ್ಕೆ ಬೇಕಾದಂತ ಎಲ್ಲಾ ದಾಖಲೆಗಳು, ಎಲ್ಲಾ ಹೇಳಿಕೆಗಳನ್ನ ಈಗ ಎಸ್ ಐ ಟಿ ಕ್ರೋಢೀಕರಣ ಮಾಡ್ತಾ ಇದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.